ಸ್ನೇಹಿತರೆ, Media Masters News ಗೆ ಸ್ವಾಗತ. ಗೆಳೆಯರೆ, ರಾಜ್ಯದಲ್ಲಿ loksabha ಚುನಾವಣೆಯ ರಂಗು ದಿನೇ ದಿನೇ ಹೆಚ್ಚಾಗ್ತಾ ಇದೆ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಹೀನಾಯವಾಗಿ ಸೋಲನ್ನು ಅನುಭವಿಸಿರುವ bjp ಹಾಗೂ ಜೆಡಿಎಸ್ಗಳು ಈ ಬಾರಿಯ loksabha ಚುನಾವಣೆಯಲ್ಲಿ ಏನಾದರೂ ಮಾಡಿ ಕಾಂಗ್ರೆಸ್ ಅನ್ನ ಕಟ್ಟಿ ಹಾಕಬೇಕು ಅಂತ ಮೈತ್ರಿ ಮಾಡಿಕೊಂಡು ಚುನಾವಣೆಯನ್ನ ಎದುರಿಸ್ತಾ ಇವೆ. ಹೀಗಾಗಿ loksabha ಚುನಾವಣೆಗೆ ಭರ್ಜರಿ ತಯಾರಿಗಳು ನಡೀತಾ ಇವೆ. ಅದರಲ್ಲೂ ಒಂದಷ್ಟು ಕ್ಷೇತ್ರಗಳ ಮೇಲೆ ಕಣ್ಣಿಟ್ಟುಕೊಂಡಿರುವ ಹಲವಾರು ಅಭ್ಯರ್ಥಿಗಳು ಆಯಾ ಕ್ಷೇತ್ರದಲ್ಲಿ ತಮ್ಮ ಪ್ರಭಾವವನ್ನ ಹೆಚ್ಚಿಸಿಕೊಳ್ಳುವ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಅಂತಹ ಕ್ಷೇತ್ರಗಳ ಪೈಕಿ ತುಮಕೂರು loksabha ಕ್ಷೇತ್ರ ಕೂಡ ಒಂದು. ಗೆಳೆಯರೆ, ತುಮಕೂರು loksabha ಕ್ಷೇತ್ರಕ್ಕೆ ವಿ ಸೋಮಣ್ಣ ಅಭ್ಯರ್ಥಿ ಆಗಬಹುದು ಅನ್ನೋ ಮಾತುಗಳು ಬಹಳ ಹಿಂದಿನಿಂದಲೂ ಕೇಳಿ ಬರ್ತಾ ಇವೆ. ಅದಕ್ಕೆ ಪುಷ್ಟಿ ಕೊಡುವಂತೆ ಅದರ ಜೊತೆಗೆ ಸೋಮಣ್ಣ ಅವರನ್ನ rajyasabha ಗೆ ಆಯ್ಕೆ ಮಾಡಲಾಗುತ್ತೆ, ಅವರಿಗೆ loksabha ಗೆ ಟಿಕೆಟ್ ಕೊಡೋದಿಲ್ಲ ಅನ್ನೋ ಮಾತುಗಳು ಕೂಡ ಕೇಳಿ ಬರ್ತಾ ಇದ್ವು. ಆದ್ರೆ ಈಗ ಇಂತಹ ಅನುಮಾನಕ್ಕೆ ಒಂದು ತೆರೆ ಬಿದ್ದಂತೆ ಕಾಣ್ತಾ ಇದೆ. ಯಾಕಂದ್ರೆ bjp ಯಿಂದ rajyasabha ಗೆ ಬಾಗಲಕೋಟೆಯ ನಾರಾಯಣ ಭಾಂಡಗೆ ಅವರಿಗೆ ಅವಕಾಶವನ್ನ ಕಲ್ಪಿಸಿಕೊಡ್ಲಾಗ್ತಾ ಇದೆ. ಸೊ rajyasabha ಗೆ ಸೋಮಣ್ಣ ಅವರ ಆಯ್ಕೆ ಇಲ್ಲಿ ನಡೆದಿಲ್ಲ. ಹಾಗಿದ್ಮೇಲೆ bjp ಹೈಕಮಾಂಡ್ ಕೊಟ್ಟ ಮಾತಿನಂತೆ ಸೋಮಣ್ಣ ಅವರಿಗೆ loksabha ಗೆ ಟಿಕೆಟ್ ಕೊಡ್ತಾರ? ಅದರಲ್ಲೂ ಸೋಮಣ್ಣ ತುಮಕೂರಿನಿಂದಲೇ ಕಣಕ್ಕಿಳಿತಾರ? ತುಮಕೂರಿನಲ್ಲಿ ಸೋಮಣ್ಣ ಅವರಿಗೆ ಪೂರಕವಾದ ವಾತಾವರಣ ಇದೆಯಾ ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ನಾವಿಲ್ಲಿ ನೋಡೋಣ. ಗೆಳೆಯರೆ, bjp ಮತ್ತು ಜೆಡಿಎಸ್ ಎರಡೂ ಕೂಡ ತುಮಕೂರು loksabha ಕ್ಷೇತ್ರದ ಮೇಲೆ ಕಣ್ಣನ್ನ ಇಟ್ಟಿವೆ. ಸದ್ಯಕ್ಕೆ ಸೀಟು ಹಂಚಿಕೆ ಫೈನಲ್ ಆಗದಲೇ ಇರೋ ಕಾರಣದಿಂದ ಈ ಕ್ಷೇತ್ರ ಯಾರ ಪಾಲಿಗೆ ಸಿಗಲಿದೆ ಅನ್ನೋದು ಇನ್ನೂ ಕೂಡ ನಿಗೂಢವಾಗಿ ಉಳ್ಕೊಂಡಿದೆ. ಒಂದು ಮೂಲದ ಪ್ರಕಾರ ತುಮಕೂರು ಕ್ಷೇತ್ರವನ್ನ bjp ತನ್ನ ಬಳಿಯಲ್ಲೇ ಉಳಿಸಿಕೊಳ್ಳಲಿದೆ ಅಂತ ಹೇಳಲಾಗ್ತಾ ಇದೆ. ಹೀಗಾಗಿನೇ bjp ಯ ಹಿರಿಯ ನಾಯಕರು ಟಿಕೆಟ್ಗಾಗಿ ಭಾರೀ ಲಾಬಿಯನ್ನ ಮಾಡ್ತಾ ಇದ್ದಾರೆ. ಅದರಲ್ಲೂ ವಿ ಸೋಮಣ್ಣ ಹಾಗೂ ಮಾಜಿ ಸಚಿವ ಜೆ ಸಿ ಮಾಧುಸ್ವಾಮಿ ಇಬ್ಬರು ಕೂಡ ತುಮಕೂರು loksabha ಕ್ಷೇತ್ರದ ಮೇಲೆ ಕಣ್ಣಿಟ್ಟಿರೋದು bjp ನಾಯಕರಿಗೆ ತಲೆನೋವಾಗುತ್ತಾ ಅನ್ನೋ ಅನುಮಾನವನ್ನು ಕೂಡ ಮೂಡಿಸ್ತಾ ಇದೆ. ಯಾಕಂದ್ರೆ ಈಗಾಗಲೇ ಸೋಮಣ್ಣ delhi ನಾಯಕರನ್ನ ಭೇಟಿ ಮಾಡಿದ್ದಾರೆ, ಜೆಡಿಎಸ್ ನಾಯಕರನ್ನ ಆಗಾಗ ಭೇಟಿ ಮಾಡ್ತಲೇ ಇದ್ದಾರೆ, ದೇವೇಗೌಡರನ್ನ ಮಾತಾಡಿಸ್ಕೊಂಡು ಬಂದಿದ್ದಾರೆ, ಕುಮಾರಸ್ವಾಮಿ ಅವರ ತೋಟದ ಮನೆಗೆ ವಿಸಿಟ್ ಕೊಟ್ಟಿದ್ದಾರೆ. ಅಲ್ಲದೆ ತುಮಕೂರಿಗೆ ಬಂದಾಗಲೆಲ್ಲ ಜೆಡಿಎಸ್ ನ ನಾಯಕರು ಕಂಡ್ರೆ ಸಾಕು ತುಂಬಾ ಆತ್ಮೀಯವಾಗಿ ಮಾತಾಡಿಸ್ತಾ ಇದ್ದಾರೆ. ಹೀಗೆ ಸೋಮಣ್ಣ ತುಮಕೂರಿನಲ್ಲಿ ತಮ್ಮ ಗೆಲುವಿಗೆ ಏನೆಲ್ಲ ಬೇಕೋ ಅದೆಲ್ಲವನ್ನು ಈಗಲಿಂದಲೇ ಮಾಡ್ಕೊಳ್ತಾ ಇದ್ದಾರೆ. ಕಳೆದ ಬಾರಿ ವಿಧಾನಸಭಾ ಚುನಾವಣೆಯಲ್ಲಿ ಸೋಮಣ್ಣ ಅವರನ್ನ ವರುಣಾ ಕ್ಷೇತ್ರದಲ್ಲಿ cm ಸಿದ್ದರಾಮಯ್ಯ ವಿರುದ್ಧ ಹಾಗೂ ಚಾಮರಾಜನಗರ ಕ್ಷೇತ್ರದಲ್ಲಿ ಪುಟ್ಟರಂಗ ಶೆಟ್ಟಿ ಅವರ ವಿರುದ್ಧ ಅಭ್ಯರ್ಥಿಯನ್ನಾಗಿ ಮಾಡಲಾಗಿತ್ತು. bjp ಹೈಕಮಾಂಡ್ ಸೋಮಣ್ಣ ಅವರಿಗೆ ಸಿದ್ದರಾಮಯ್ಯ ವಿರುದ್ಧ ಸ್ಪರ್ಧೆ ಮಾಡೋದಕ್ಕಾಗಿ ಚಾಮರಾಜನಗರದಿಂದಲೂ ಕೂಡ ಟಿಕೆಟ್ ಅನ್ನು ಕೊಟ್ಟಿತ್ತು. ಆದ್ರೆ ದುರಾದೃಷ್ಟವಶಾತ್ ಸೋಮಣ್ಣ ಎರಡು ಕ್ಷೇತ್ರದಲ್ಲಿ ಸೋಲನ್ನ ಅನುಭವಿಸಿದ್ರು. ಈ ಎರಡು ಕ್ಷೇತ್ರದಲ್ಲಿ bjp ಯಲ್ಲಿನ ನಾಯಕರೇ ತಮ್ಮ ಸೋಲಿಗೆ ಕಾರಣ ಅನ್ನೋ ಅಸಮಾಧಾನ ಸೋಮಣ್ಣ ಅವರಲ್ಲಿತ್ತು. ಹೀಗಾಗಿ ಸೋಮಣ್ಣ ವಿಧಾನಸಭಾ ಚುನಾವಣೆ ನಂತರ bjp ಯಿಂದ ಸ್ವಲ್ಪ ಅಂತರವನ್ನ ಕಾಯ್ದುಕೊಂಡಂತೆ ಕಾಣ್ತಾ ಇತ್ತು. ಅದೇ ಸಂದರ್ಭದಲ್ಲಿ ಸೋಮಣ್ಣ ಹಾಗೂ ಯಡಿಯೂರಪ್ಪನವರ ನಡುವೆ ಇದ್ದ ಮುನಿಸು ಕೂಡ ಜಗಜ್ಜಾಹೀರಾಯಿತು. ಇದೆಲ್ಲವನ್ನ ಗಮನಿಸಿದ್ದ bjp ಹೈಕಮಾಂಡ್ ಸೋಮಣ್ಣ ಅವರನ್ನ ಮಾತಾಡಿಸುವ ಪ್ರಯತ್ನವನ್ನ ಮಾಡ್ತು. ಆದ್ರೆ ಅಷ್ಟೊತ್ತಿಗಾಗಲೇ ಸೋಮಣ್ಣ ಕಾಂಗ್ರೆಸ್ ಕಡೆಗೆ ವಾಲ್ತಾ ಇದ್ದಾರೆ ಅನ್ನೋ ಮಾಹಿತಿ bjp ಹೈಕಮಾಂಡ್ಗೆ ಸಿಕ್ಕಿತ್ತು. ಹೀಗಾಗಿನೇ ಸೋಮಣ್ಣರನ್ನ ದಿಲ್ಲಿಗೆ ಕರೆಸಿಕೊಂಡ ಹೈಕಮಾಂಡ್ ನಾಯಕರು ಸೋಮಣ್ಣರಿಗೆ ಉತ್ತಮ ಸ್ಥಾನವನ್ನ ಕಲ್ಪಿಸಿಕೊಡೋದಾಗಿ ಹೇಳಿದ್ರು. ಅಂದ್ರೆ ಸೋಮಣ್ಣರನ್ನ rajyasabha ಗೆ ಆಯ್ಕೆ ಮಾಡೋದಾಗಿ bjp ಹೈಕಮಾಂಡ್ ಹೇಳಿತ್ತು ಅನ್ನೋ ಮಾಹಿತಿಗಳು ಹೊರಬಿದ್ವು. ಅಲ್ಲಿಗೆ ಸೋಮಣ್ಣ rajyasabha ಗೆ ಹೋಗ್ತಾರೆ ಅನ್ನೋದು ಕನ್ಫರ್ಮ್ ಕೂಡ ಆಗ್ತಾ ಇತ್ತು. ಈ ನಡುವೆ ರಾಜ್ಯದಲ್ಲಿ bjp ಹಾಗೂ ಜೆಡಿಎಸ್ ನಡುವಿನ ಮೈತ್ರಿ ಏರ್ಪಡುತ್ತಲ್ಲ, ಇದು ರಾಜ್ಯದ ರಾಜಕಾರಣದ ದಿಕ್ಕು ದೆಸೆಯನ್ನೇ ಬದಲಾಯಿಸಿ ಬಿಡ್ತು. ಹೀಗಾಗಿನೇ ಸೋಮಣ್ಣ rajyasabha ಯ ಆಸೆಯನ್ನ ಕೈಬಿಟ್ಟು ತುಮಕೂರು loksabha ಕ್ಷೇತ್ರದ ಮೇಲೆ ಕಣ್ಣಿಟ್ಟು ಕೂತರು. ಅಲ್ಲದೆ ನನ್ನನ್ನ ಬಿಟ್ರೆ ಸೋಮಣ್ಣಗೆ ಟಿಕೆಟ್ ಕೊಡಿ ಅಂತ ಹಾಲಿ ಸಂಸದ ಜಿ ಎಸ್ ಬಸವರಾಜು ಹೇಳಿದ್ದು ಕೂಡ ಸೋಮಣ್ಣರಿಗೆ ಸ್ವಲ್ಪ ಧೈರ್ಯವನ್ನ ಹೆಚ್ಚು ಮಾಡ್ತು. ಹೀಗಾಗಿನೇ ಸೋಮಣ್ಣ ತುಮಕೂರಿನಿಂದ ಸ್ಪರ್ಧಿಸೋದಕ್ಕೆ ಹೆಚ್ಚು ಆಸಕ್ತಿಯನ್ನ ತೋರಿಸ್ತಾ ಬಂದ್ರು. ಗೆಳೆಯರೆ, ಹಾಗೆ ನೋಡಿದ್ರೆ ತುಮಕೂರು ಕ್ಷೇತ್ರದಲ್ಲಿ bjp ಯ ಹಿಡಿತ ಎಷ್ಟಿದೆಯೋ ಜೆ ಡಿ ಎಸ್ನ ಹಿಡಿತ ಕೂಡ ಅಷ್ಟೇ ಇದೆ. ಇಲ್ಲಿ ಪ್ರತಿ ಸಲವೂ ಕೂಡ ಟ್ರಯಾಂಗಲ್ ಫೈಟ್ ಆಗುತ್ತೆ. ಆ ಟ್ರಯಾಂಗಲ್ ಫೈಟ್ ಅಲ್ಲಿ ಒಮ್ಮೆ bjp ಗೆದ್ರೆ ಮತ್ತೊಮ್ಮೆ ಕಾಂಗ್ರೆಸ್ ಗೆಲ್ತಾ ಬಂದಿದೆ. ಆದ್ರೆ ಜೆ ಡಿ ಎಸ್ಗೆ ಇಲ್ಲಿ ಏಕಾಂಗಿಯಾಗಿ ಗೆಲ್ಲುವ ಸಾಮರ್ಥ್ಯ ಇನ್ನೂ ಕೂಡ ಬಂದಿಲ್ಲ. ಈ ಹಿಂದೆ ಅಂದ್ರೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಜೆ ಡಿ ಎಸ್ನ ನಾಯಕ ಎಚ್ ಡಿ ದೇವೇಗೌಡರೇ ತುಮಕೂರು ಕ್ಷೇತ್ರದಿಂದ ಕಣಕ್ಕಿಳಿದಾಗಲೂ ಕೂಡ ದೇವೇಗೌಡರು bjp ಯ ಜಿ ಎಸ್ ಬಸವರಾಜು ವಿರುದ್ಧ ಹದಿನಾಲ್ಕು ಸಾವಿರಕ್ಕೂ ಹೆಚ್ಚು ಮತಗಳ ಅಂತರದಲ್ಲಿ ಸೋಲನ್ನ ಅನುಭವಿಸುವಂತೆ ಆಯಿತು. ಅದಕ್ಕೆ ಕಾರಣ ಕಾಂಗ್ರೆಸ್ನ ನಾಯಕರೇ bjp ಯ ಬಸವರಾಜು ಅವರಿಗೆ ಸಪೋರ್ಟ್ ಮಾಡಿದ್ರು ಅಂತ ಹೇಳಲಾಗ್ತಾ ಇದೆ. ಯಾಕೆ ಹೀಗೆ ಅಂತ ನೋಡಿದ್ರೆ, ತುಮಕೂರು loksabha ಕ್ಷೇತ್ರದ ವ್ಯಾಪ್ತಿಗೆ ಬರುವ ಒಟ್ಟು ಎಂಟು ವಿಧಾನಸಭಾ ಕ್ಷೇತ್ರದಲ್ಲಿ ಚಿಕ್ಕನಾಯಕನಹಳ್ಳಿ, ತುಮಕೂರು, ತುರುವೇಕೆರೆ, ತುಮಕೂರು ಗ್ರಾಮಾಂತರ, ಕೊರಟಗೆರೆ, ಗುಬ್ಬಿ ಹಾಗೂ ಮಧುಗಿರಿ ವಿಧಾನಸಭಾ ಕ್ಷೇತ್ರಗಳು ಬರುತ್ತೆ. ಈ ಎಂಟರಲ್ಲಿ ಆರು ಕ್ಷೇತ್ರದಲ್ಲಿ bjp ಯ ಹಿಡಿತ ತುಂಬಾನೇ ಹೆಚ್ಚಾಗಿದೆ. ಆದರೆ ಕೊರಟಗೆರೆ ಮತ್ತು ಮಧುಗಿರಿಯಲ್ಲಿ bjp ಅಷ್ಟು ಪ್ರಬಲವಾಗಿ ಬೇರು ಬಿಟ್ಟಿರಲಿಲ್ಲ. ಇಷ್ಟಾದರೂ ಕೂಡ ಮಧುಗಿರಿಯಲ್ಲಿ ಜೆ ಡಿ ಎಸ್ಗಿಂತಲೂ ಹೆಚ್ಚಿನ ಮತ bjp ಯ ಅಭ್ಯರ್ಥಿ ಜಿ ಎಸ್ ಬಸವರಾಜು ಅವರಿಗೆ ಬಿದ್ದಿದ್ವು. ಇದು ಮಧುಗಿರಿಯ ಕಾಂಗ್ರೆಸ್ ನಾಯಕ ಕೆ ಎನ್ ರಾಜಣ್ಣ ಅವರಿಂದ ಬಂದಂತ ಮತಗಳು ಅನ್ನೋದು ಗುಟ್ಟಾಗೇನು ಉಳಿದಿರಲಿಲ್ಲ. ರಾಜಣ್ಣ ಕೂಡ ಇದನ್ನ ಬಹಿರಂಗವಾಗಿ ಹೇಳಿದ್ರು. ಹೀಗಾಗಿ ಅವತ್ತು bjp ಯ ಬಸವರಾಜು ದೇವೇಗೌಡರ ವಿರುದ್ಧ ಗೆಲುವನ್ನ ಸಾಧಿಸಿದ್ರು. ಆದ್ರೆ ಈ ಬಾರಿ bjp ಗೆ ಕಾಂಗ್ರೆಸ್ ನಾಯಕರ ಬೆಂಬಲ ಸಿಗೋದಿಲ್ಲ. ಅಲ್ಲಿ ಜೆಡಿಎಸ್ ಮತ್ತು bjp ನಡುವೆ ಮೈತ್ರಿ ಏರ್ಪಟ್ಟಿದೆ. ಈ ಕಾರಣದಿಂದ bjp ಯ ಮತಗಳ ಜೊತೆಗೆ ಜೆಡಿಎಸ್ನ ಮತಗಳು ಕೂಡ ಒಂದಾದರೆ ಅಲ್ಲಿ bjp ಅಭ್ಯರ್ಥಿಯ ಗೆಲುವು ಸುಲಭ ಆಗುತ್ತೆ ಅನ್ನೋ ಲೆಕ್ಕಾಚಾರ ತುಂಬಾ ಹಿಂದಿನಿಂದಲೂ ಇದೆ. ಇದೇ ಲೆಕ್ಕಾಚಾರ ಜೆಡಿಎಸ್ ನಲ್ಲೂ ಕೂಡ ಇದೆ. ತಮ್ಮ ಮತಗಳ ಜೊತೆಗೆ bjp ಯ ಮತಗಳು ಕೂಡ ಬಂದ್ರೆ ಜೆಡಿಎಸ್ನ ಅಭ್ಯರ್ಥಿ ಇಲ್ಲಿ ಸುಲಭವಾಗಿ ಗೆಲ್ತಾರೆ ಅನ್ನೋದು ಜೆಡಿಎಸ್ನ ನಾಯಕರ ಅನಿಸಿಕೆ. ಆದ್ರೆ ಈ ಕ್ಷೇತ್ರ ಯಾರ ಪಾಲಾಗಲಿದೆ ಅನ್ನೋದು ಇನ್ನೂ ಕೂಡ ಗುಟ್ಟಾಗಿ ಉಳಿದಿದೆ. ಆದ್ರೂ ಕೂಡ bjp ಯ ಸೋಮಣ್ಣ ಹಾಗೂ ಜೆ ಸಿ ಮಾಧುಸ್ವಾಮಿ ಈ ಕ್ಷೇತ್ರದ ಮೇಲೆ ಕಣ್ಣಿಟ್ಟು ಕೂತಿದ್ದು ತಾವೇ ಅಭ್ಯರ್ಥಿಯಾಗುವ ಪ್ರಯತ್ನಗಳನ್ನ ಆರಂಭ ಮಾಡಿದ್ದಾರೆ.
ಇಲ್ಲಿ ಮಾಧುಸ್ವಾಮಿ ಸೋಮಣ್ಣ ವಿರುದ್ಧ ವಲಸಿಗ ಅಸ್ತ್ರವನ್ನ ಬಿಟ್ಟಿದ್ದಾರೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ದೇವೇಗೌಡರು ಇಲ್ಲಿಂದ ಸ್ಪರ್ಧೆ ಮಾಡಿದ್ರು. ಅವರು ತುಮಕೂರಿನವರಲ್ಲ, ಅವರು ಹಾಸನದಿಂದ ಬಂದು ಇಲ್ಲಿ ಸ್ಪರ್ಧೆ ಮಾಡಿದ್ರು. ಹೀಗಾಗಿ ವಲಸಿಗರನ್ನ ಇಲ್ಲಿನ ಜನ ಸೋಲಿಸಿ ಸ್ಥಳೀಯರಾದ ಜಿ ಎಸ್ ಬಸವರಾಜ್ ಅವರನ್ನ ಗೆಲ್ಲಿಸಿದ್ರು ಅಂತ ಮಾಧುಸ್ವಾಮಿ ಹೇಳಿದ್ದಾರೆ. ಈ ಮೂಲಕ ಸೋಮಣ್ಣ ಅವರು ಕ್ಷೇತ್ರಕ್ಕೆ ವಲಸಿಗರು, ತಾನು ಈ ಕ್ಷೇತ್ರದ ಸ್ಥಳೀಯ ಅಭ್ಯರ್ಥಿ, ಹೀಗಾಗಿ ಸೋಮಣ್ಣ ಅವರ ಆಯ್ಕೆಗಿಂತಲೂ ತನ್ನ ಆಯ್ಕೆಯೇ ಉತ್ತಮ ಅನ್ನೋ ಮಾತುಗಳನ್ನ bjp ಹೈಕಮಾಂಡ್ಗೆ ಮಾಧುಸ್ವಾಮಿ ರವಾನೆ ಮಾಡಿದ್ದಾರೆ. ಆದ್ರೆ ಇಷ್ಟೆಲ್ಲದರ ಮೇಲೂ ಕೂಡ ಅಲ್ಲಿಗೆ ಸೋಮಣ್ಣ ಬರ್ತಾರೆ ಅನ್ನೋ ಮಾತುಗಳೇ ಹೆಚ್ಚಾಗಿ ಕೇಳಿ ಬರ್ತಾ ಇವೆ. ಯಾಕಂದ್ರೆ ಈ ಹಿಂದೆ ಸೋಮಣ್ಣರನ್ನ ಸಮಾಧಾನ ಪಡಿಸುವ ನಿಟ್ಟಿನಲ್ಲಿ bjp ಹೈಕಮಾಂಡ್ ಸೋಮಣ್ಣರಿಗೆ ಒಂದಷ್ಟು ಭರವಸೆಗಳನ್ನ ಕೊಟ್ಟಿದೆ. ಆ ಭರವಸೆಗಳಲ್ಲಿ loksabha ಕ್ಷೇತ್ರದ ಟಿಕೆಟ್ ಕೂಡ ಇರಬಹುದು ಅಂತ ಹೇಳಲಾಗ್ತಾ ಇದೆ. ಒಂದು ವೇಳೆ ಸೋಮಣ್ಣ ಅಭ್ಯರ್ಥಿ ಆಗೋದಾದ್ರೆ ತುಮಕೂರು ಕ್ಷೇತ್ರದಲ್ಲಿ bjp ಯ ಗೆಲುವು ಸುಲಭ ಆಗುತ್ತೆ ಅಂತ ಹೇಳೋರ ಸಂಖ್ಯೆಗೇನು ಕಡಿಮೆ ಇಲ್ಲ. ಯಾಕಂದ್ರೆ ತುಮಕೂರು loksabha ಕ್ಷೇತ್ರ ಅನ್ನೋದು ಒಟ್ಟು ಹದಿನಾರು ಲಕ್ಷ ಮತದಾರರನ್ನು ಹೊಂದಿದೆ. ನಾನು ಆಗ್ಲೇ ಹೇಳಿದಾಗೆ ಈ ತುಮಕೂರು loksabha ಕ್ಷೇತ್ರದ ವ್ಯಾಪ್ತಿಗೆ ಬರುವ ಎಂಟು ವಿಧಾನಸಭಾ ಕ್ಷೇತ್ರಗಳ ಪೈಕಿ ಆರು ವಿಧಾನಸಭಾ ಕ್ಷೇತ್ರದಲ್ಲಿ bjp ಗೆ ತನ್ನದೇ ಆದ ಬಲ ಇದೆ. ಸದ್ಯಕ್ಕೆ ತುಮಕೂರು loksabha ಕ್ಷೇತ್ರದ ಲೆಕ್ಕಾಚಾರದಲ್ಲಿ bjp ಯ ಇಬ್ಬರು ಶಾಸಕರು ಮಾತ್ರ ಇದ್ದಾರೆ. ತುಮಕೂರು ನಗರ ಹಾಗೂ ತುಮಕೂರು ಗ್ರಾಮಾಂತರದಲ್ಲಿ ಮಾತ್ರ bjp ಶಾಸಕರಿದ್ದಾರೆ. ಇನ್ನುಳಿದಂತೆ ಕೊರಟಗೆರೆ, ಮಧುಗಿರಿ, ತಿಪಟೂರು ಹಾಗೂ ಗುಬ್ಬಿಗಳಲ್ಲಿ ಕಾಂಗ್ರೆಸ್ನ ಶಾಸಕರಿದ್ದಾರೆ. ಇನ್ನು ತುರುವೇಕೆರೆ ಹಾಗೂ ಚಿಕ್ಕನಾಯಕನಹಳ್ಳಿಯಲ್ಲಿ ಜೆಡಿಎಸ್ನ ಶಾಸಕರಿದ್ದಾರೆ. ಅಲ್ಲಿಗೆ ಮೈತ್ರಿ ಅಂತ ಬಂದಾಗ ಮೈತ್ರಿ ಪಕ್ಷದ ಅಭ್ಯರ್ಥಿಯ ಬೆನ್ನಿಗೆ ನಾಲ್ಕು ಶಾಸಕರು ಹಾಗೂ ಕಾಂಗ್ರೆಸ್ನ ಬೆನ್ನಿಗೆ ನಾಲ್ಕು ಶಾಸಕರಿದ್ದಾರೆ. ಇನ್ನು ತುಮಕೂರು loksabha ಕ್ಷೇತ್ರದಲ್ಲಿ ಲಿಂಗಾಯತ ಹಾಗೂ ಒಕ್ಕಲಿಗ ಮತಗಳು ನಿರ್ಣಾಯಕ ಅಂತ ಅನ್ನಿಸ್ಕೊಳ್ಳುತ್ತೆ. ಹೀಗಾಗಿನೇ ಇಲ್ಲಿ ಯಾವುದೇ ಪಕ್ಷದ ಅಭ್ಯರ್ಥಿ ಸ್ಪರ್ಧೆ ಮಾಡಿದ್ರು ಕೂಡ ಅಲ್ಲಿ ಅವರು ಲಿಂಗಾಯತರಾಗಿರ್ತಾರೆ ಅಥವಾ ಒಕ್ಕಲಿಗರಾಗಿರ್ತಾರೆ. ಈ ಹಿಂದೆ ಅಂದ್ರೆ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಮಾತ್ರ ಅಂದಿನ ಜನತಾದಳದಿಂದ ಭಾಸ್ಕರಪ್ಪ ಅವರನ್ನ ಕಣಕ್ಕಿಳಿಸಿ ಜೆ ಡಿ ಎಸ್ ಗೆಲುವನ್ನ ಸಾಧಿಸಿತ್ತು. ಅದನ್ನ ಬಿಟ್ಟರೆ ತುಮಕೂರು loksabha ಕ್ಷೇತ್ರದಲ್ಲಿ ಅತಿ ಹೆಚ್ಚು ಬಾರಿ ಗೆದ್ದಿರೋದು ಲಿಂಗಾಯತರು ಹಾಗೂ ಒಕ್ಕಲಿಗ ನಾಯಕರೇ ಅನ್ನೋದನ್ನ ನಾವಿಲ್ಲಿ ಮರೆಯೋ ಹಾಗಿಲ್ಲ. ಇಲ್ಲಿ ಸೋಮಣ್ಣ ಲಿಂಗಾಯತ ನಾಯಕರು, ಹೀಗಾಗಿ ಲಿಂಗಾಯತ ಮತಗಳನ್ನ ಈಸಿಯಾಗಿ ಸೆಳೆದುಕೊಳ್ಳುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಅದಲ್ಲದೆ ತುಮಕೂರಿನ ಸಿದ್ಧಗಂಗಾ ಮಠದ ಜೊತೆಗೆ ಸೋಮಣ್ಣ ಅವರ ಒಡನಾಟ ತುಂಬಾನೇ ಇದೆ. ಅವರು ಶಿವಕುಮಾರ ಸ್ವಾಮಿಗಳು ಇದ್ದಾಗ್ಲಿಂದಲೂ ಮಠದ ಜೊತೆಗೆ ಉತ್ತಮ ಬಾಂಧವ್ಯವನ್ನು ಹೊಂದಿದ್ದಾರೆ. ಹೀಗಾಗಿ ತುಮಕೂರು loksabha ಕ್ಷೇತ್ರದಲ್ಲಿನ ಲಿಂಗಾಯತ ಮತಗಳನ್ನ ಈಸಿಯಾಗಿ ಪಡೆಯಬಹುದು ಅನ್ನೋ ಲೆಕ್ಕಾಚಾರ ಸೋಮಣ್ಣ ಅವರಲ್ಲೂ ಇದೆ. ಹಾಗೇನೆ ಜೆಡಿಎಸ್ನ ಬೆನ್ನಿಗೆ ಒಕ್ಕಲಿಗ ಮತದಾರರು ನಿಂತಿದ್ದಾರೆ. ತುಮಕೂರು loksabha ಕ್ಷೇತ್ರದ ವ್ಯಾಪ್ತಿಯಲ್ಲಿರುವ ಎಂಟು ವಿಧಾನಸಭಾ ಕ್ಷೇತ್ರಗಳ ಪೈಕಿ ಸದ್ಯಕ್ಕೆ ಎರಡು ಕ್ಷೇತ್ರಗಳಲ್ಲಿ ಮಾತ್ರ ಜೆಡಿಎಸ್ ಗೆಲುವನ್ನು ಸಾಧಿಸಿರಬಹುದು. ಆದರೆ ಕೊರಟಗೆರೆ, ಮಧುಗಿರಿ, ತುಮಕೂರು ನಗರ ಹಾಗೂ ತುಮಕೂರು ಗ್ರಾಮಾಂತರಗಳಲ್ಲಿ ಜೆಡಿಎಸ್ ಎರಡನೇ ಸ್ಥಾನವನ್ನು ಪಡ್ಕೊಂಡಿದೆ. ಇನ್ನು ಗುಬ್ಬಿ ಹಾಗೂ ತಿಪಟೂರಿನಲ್ಲೂ ಕೂಡ ಜೆಡಿಎಸ್ಗೆ ತನ್ನದೇ ಆದ ಮತ ಬ್ಯಾಂಕ್ ಇದೆ. ಹೀಗಾಗಿ ಜೆಡಿಎಸ್ನ ಸಾಂಪ್ರದಾಯಿಕ ಮತಗಳು, bjp ಯ ಸಾಂಪ್ರದಾಯಿಕ ಮತಗಳು ಎರಡೂ ಕೂಡ ಒಂದಾದ್ರೆ ಇಲ್ಲಿ ಸೋಮಣ್ಣ ಅವರ ಗೆಲುವು ಸುಲಭ ಆಗುತ್ತೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇವೆ. ಅರೆ, ಮಾಧುಸ್ವಾಮಿ ಅವರು ಕೂಡ ಲಿಂಗಾಯತರೇ ಅಲ್ವಾ, ಅವರು ನಿಂತರು ಹೀಗೆ ಆಗಬಹುದು ಅಂತ ಒಂದಷ್ಟು ಜನಕ್ಕೆ ಅನಿಸಬಹುದು. ಆದ್ರೆ ಮಾಧುಸ್ವಾಮಿ ಅವರ ಸ್ಪರ್ಧೆಗೆ ಸ್ಥಳೀಯ bjp ನಾಯಕರಲ್ಲೇ ವಿರೋಧ ಇದೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇವೆ. ಅದರಲ್ಲೂ ಹಾಲಿ ಸಂಸದ ಬಸವರಾಜು ಅವರು ಮಾಧುಸ್ವಾಮಿ ಅವರಿಗೆ ಟಿಕೆಟ್ ಬೇಡ ಅನ್ನೋ ಲೆಕ್ಕಾಚಾರದಲ್ಲಿ ಇದ್ದಂತಿದೆ. ಹೀಗಾಗಿನೇ ತುಮಕೂರು loksabha ಕ್ಷೇತ್ರದ bjp ಟಿಕೆಟ್ ವಿಚಾರ ಈಗ ತುಂಬಾನೇ ಕ್ಲಿಷ್ಟ ಆಗ್ತಾ ಹೋಗ್ತಾ ಇದೆ. ಏನೇ ಆದ್ರೂ ಇಲ್ಲಿ ತುಮಕೂರು ಕ್ಷೇತ್ರ bjp ಯ ಪಾಲಿಗೆ ಉಳಿದ್ರಷ್ಟೇ ಸೋಮಣ್ಣ ಅಥವಾ ಮಾಧುಸ್ವಾಮಿ ಅವರು ಸ್ಪರ್ಧೆ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಒಂದು ವೇಳೆ ಈಗಾಗಲೇ ಕಿತ್ತಾಟವನ್ನ ಗಮನಿಸ್ತಾ ಇರೋ bjp ಹೈಕಮಾಂಡ್ ತುಮಕೂರು ಕ್ಷೇತ್ರವನ್ನ ಜೆಡಿಎಸ್ಗೆ ಬಿಟ್ಟು ಕೊಟ್ಬಿಟ್ರೆ ಅಲ್ಲಿ ಜೆಡಿಎಸ್ ನ ಅಭ್ಯರ್ಥಿ ಕಣಕ್ಕಿಳಿಯುವ ಸಾಧ್ಯತೆ ಇರುತ್ತೆ. ಹೀಗಾಗಿ ಸೀಟು ಹಂಚಿಕೆ ವಿಷಯ ಫೈನಲ್ ಆಗುವವರೆಗೂ ಕೂಡ ತುಮಕೂರು loksabha ಕ್ಷೇತ್ರದ ಅಭ್ಯರ್ಥಿ ಯಾರಾಗ್ತಾರೆ ಅನ್ನೋ ಕುತೂಹಲ ಹೆಚ್ಚಾಗ್ತಲೇ ಇರುತ್ತೆ. ಇನ್ನು ಕಾಂಗ್ರೆಸ್ನಿಂದ ಈ ಬಾರಿ ಮುದ್ದ ಹನುಮೇಗೌಡರು ಕಣಕ್ಕಿಳಿಯಬಹುದು ಅಂತ ಹೇಳಲಾಗ್ತಾ ಇದೆ. ಗೆಳೆಯರೆ, ಮುದ್ದಹನುಮೇಗೌಡರು bjp ಯಲ್ಲಿದ್ದರು. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಕುಣಿಗಲ್ ವಿಧಾನಸಭಾ ಕ್ಷೇತ್ರದಿಂದ bjp ಯ ಟಿಕೆಟ್ ಅನ್ನು ಬಯಸಿದ್ರು. ಬದಲಾದ ರಾಜಕೀಯ ಪರಿಸ್ಥಿತಿಯಲ್ಲಿ ಮುದ್ದಹನುಮೇಗೌಡ ಈಗ ಕಾಂಗ್ರೆಸ್ನ ಬಾಗಿಲಲ್ಲಿ ನಿಂತಿದ್ದಾರೆ. ಇಲ್ಲಿ ಮುದ್ದಹನುಮೇಗೌಡರನ್ನ ಕಾಂಗ್ರೆಸ್ಗೆ ಬರಮಾಡಿಕೊಂಡು ಅವರಿಗೆ ಟಿಕೆಟ್ ನೀಡುವ ವಿಷಯದಲ್ಲಿ ಸಚಿವರಾದ ಕೆ ಎನ್ ರಾಜಣ್ಣ ಹಾಗೂ ಪರಮೇಶ್ವರ್ ಅವರು ಆಸಕ್ತಿಯನ್ನು ಕೂಡ ವಹಿಸಿದ್ದಾರೆ. ಹೀಗೇನಾದ್ರೂ ಆದ್ರೆ ಅಲ್ಲಿ ಒಕ್ಕಲಿಗ ಮತಗಳು ಮುದ್ದಹನುಮೇಗೌಡರ ಪರವಾಗಿ ಬೀಳುತ್ತವೆ. ಇದರ ಜೊತೆಗೆ ಮುಸ್ಲಿಂ ಹಾಗೂ ಹಿಂದುಳಿದ ವರ್ಗದ ಮತಗಳನ್ನು ಕೂಡ ಮುದ್ದಹನುಮೇಗೌಡರು ಪಡೀತಾರೆ. ಈ ರಾಜಕೀಯ ಸಮೀಕರಣ ವರ್ಕೌಟ್ ಆದ್ರೆ ತುಮಕೂರಿನಲ್ಲಿ ತಾವು ಗೆಲುವು ಸಾಧಿಸಬಹುದು ಅನ್ನೋದು ಕಾಂಗ್ರೆಸ್ ನಾಯಕರ ಲೆಕ್ಕಾಚಾರ. ಹೀಗಾಗಿನೇ bjp ಹಾಗೂ ಜೆಡಿಎಸ್ ಕೂಡ ಇಲ್ಲಿ ಅಳೆದು ತೂಗಿ ಗೆಲ್ಲುವಂತ ಅಭ್ಯರ್ಥಿಯನ್ನ ಕಣಕ್ಕಿಳಿಸುವ ಸಾಧ್ಯತೆ ಹೆಚ್ಚಾಗ್ತಾ ಇದೆ. ಈ ಗೆಲ್ಲುವ ಅಭ್ಯರ್ಥಿಗಳ ಪೈಕಿ ಸೋಮಣ್ಣ ಅವರು ಮುಂಚೂಣಿಯಲ್ಲಿದ್ದಾರೆ ಅಂತ ಸ್ಥಳೀಯ ನಾಯಕರು ಹೇಳ್ತಾ ಇದ್ದಾರೆ. ಇದು ಗೆಳೆಯರೇ, ತುಮಕೂರು loksabha ಕ್ಷೇತ್ರದಿಂದ ಸೋಮಣ್ಣ ಕಣಕ್ಕಿಳಿತಾರೆ ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷವನ್ನ ನಿಮ್ಮ ಮುಂದಿರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.